Hi friends, welcome to my channel. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಯಾವುದ್ರ ಬಗ್ಗೆ ಹೇಳ್ತೀನಿ ಅಂದರೆ tailoring motivational tips and tricks friends. Video ಹಾಕಿ ತುಂಬ ದಿನ ಆಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ತುಂಬ thanks friends. ಹಾಗೆ ಸಬ್ಸ್ಕ್ರೈಬ್ ಆಗದೆ ಯಾರ್ಯಾರೆಲ್ಲ ನೋಡ್ತಿದ್ದೀರೋ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ನೋಡಿ, ಆವಾಗಲೇ ನಿಮಗೆ ಫುಲ್ಲು ಅರ್ಥ ಆಗೋದು ಫ್ರೆಂಡ್ಸ್. ನೀವು ಕೂಡ ಒಂದು ಒಳ್ಳೆ ಟೈಲರ್ ಆಗಬೇಕು, ಟೈಲರಿಂಗಲ್ಲಿ ನಾನು ಕೂಡ ಸಕ್ಸಸ್ ಕಾಣಬೇಕು ಅಂತ ಅನ್ನೋರಿಗೋಸ್ಕರ ಈ ವಿಡಿಯೋ ಫ್ರೆಂಡ್ಸ್. ನೀವು ಖಂಡಿತವಾಗಿಯೂ ಸಕ್ಸಸ್ ಕಂಡೇ ಕಾಣ್ತೀರಾ ಫ್ರೆಂಡ್ಸ್. ನಾನು ಹೇಳೋ ಅಂಥ ಟಿಪ್ಸ್ಗಳನ್ನು ಫಾಲೋ ಮಾಡಿ. ಮತ್ತು ಕಸ್ಟಮರ್ ಬಂದಿಲ್ಲ ನಾವು ಹೇಗೆ ಸ್ಟಿಚಿಂಗ್ ಮಾಡೋದು ಅನ್ನೋ ಭಯ ಬೇಡ ಫ್ರೆಂಡ್ಸ್. ನೀವು ಆದಷ್ಟು ನಿಮ್ಮ ಫ್ರೆಂಡ್ಸು, ನಿಮ್ಗೆ ಗೊತ್ತಿರೋರಿಗೆಲ್ಲ ನೀವು ಸ್ಟಿಚಿಂಗ್ ಮಾಡೋದನ್ನು ಹೇಳ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಿಮ್ಮ ಬ್ಲೌಸ್ಗಳು ಆದಷ್ಟು ನಿಮ್ಮ ಬ್ಲೌಸು, ನಿಮ್ಮ ರಿಲೇಟಿವ್ಸಿಂದು ಎಲ್ಲರದು ಬ್ಲೌಸನ್ನು ಸ್ಟಿಚಿಂಗ್ ಮಾಡಿಕೊಡಿ ಫ್ರೆಂಡ್ಸ್. ಆದಷ್ಟು ನೀವು ಹಾಕ್ಕೊಂಡಿರೋ ಬ್ಲೌಸ್ಗಳು ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಹತ್ರನೂ ಕಸ್ಟಮರ್ಸ್ ಬಂದೇ ಬರ್ತಾರೆ. ಮತ್ತು ಎಲ್ಲಿ ತಪ್ಪಾಗ್ಬಿಡುತ್ತೋ ಅನ್ನೋ ಭಯ ಮಾತ್ರ ಇಟ್ಕೋಬೇಡಿ ಫ್ರೆಂಡ್ಸ್. ಯಾವತ್ತು ಬ್ಲೌಸು ಸ್ಟಿಚಿಂಗ್ ಮಾಡೋ ನೀವು ಎಲ್ಲ ಟೈಲರ್ಸ್ ಹತ್ರ ಕೇಳಿ ನೋಡಿ, ಯಾರೂ ತಪ್ಪು ಮಾಡದೆ ಈಗ ಸಕ್ಸಸ್ ಕಂಡಿರೋರು ಯಾರೂ ಇರೋದಿಲ್ಲ ಫ್ರೆಂಡ್ಸ್. ಆರಂಭದಲ್ಲಿ ಎಲ್ಲರಿಗೂ ಕೂಡ ಸ್ವಲ್ಪ ಮಿಸ್ಟೇಕ್ಸ್ ಅನ್ನೋದು ಹಾಗೆ ಆಗುತ್ತೆ. ನೀವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಯಾವುದರಿಂದ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಯಾರು ಕೂಡ ಅಷ್ಟು ಪರ್ಫೆಕ್ಟ್ ಟೈಲರ್ ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಟೈಲರ್ಸ್ಗಳು ಒಂದೊಂದು ಮಿಸ್ಟೇಕ್ ಮಾಡೇ ಈಗ ದೊಡ್ಡ ಲೆವೆಲಿಗೆ ಬೆಳೆದಿರ್ತಾರೆ. ನೀವು ಕೂಡ ಅದೆಲ್ಲ ಒಂದಿನ ಖಂಡಿತ ಸಕ್ಸಸ್ ಕಂಡೇ ಕಾಣ್ತೀರಾ. ಮತ್ತು ನೀವು ಬಿಗಿನರ್ಸ್ ಆಗಿದ್ದರೆ ಫಸ್ಟ್ ಟೈಮು ಬ್ಲೌಸ್ ಹೇಗೆ ಇಸ್ಕೊಳ್ಳೋದು, ಎಲ್ಲಿ ತಪ್ಪಾಗ್ಬಿಡತ್ತೋ ಅನ್ನೋ ಹೆದರಿಕೆಯಿಂದ ಇಸ್ಕೋಬೇಡಿ ಫ್ರೆಂಡ್ಸ್. ಕಾನ್ಫಿಡೆನ್ಸಿಂದ ಇಸ್ಕೊಳ್ಳಿ. ನಾನು ಸ್ಟಿಚಿಂಗ್ ಮಾಡಬಲ್ಲೆ ಅನ್ನೋ ಧೈರ್ಯದಿಂದ ಇಸ್ಕೊಳ್ಳಿ. ಇಸ್ಕೊಂಡು ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿ ಫ್ರೆಂಡ್ಸ್. ಮತ್ತು ಕೆಲವೊಬ್ಬರು ಹೇಳ್ತಾರೆ, ನನಗೆ ಒಂದು ಬ್ಲೌಸು ಸ್ಟಿಚಿಂಗ್ ಮಾಡೋಕ್ಕೆ 2 ದಿನ ಆಗುತ್ತೆ, ನನಗೆ ಬ್ಲೌಸ್ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಮತ್ತು ಎಲ್ಲಿ ತಪ್ಪಾಗ್ಬಿಡತ್ತೋ ಅನ್ನೋ ಭಯ ಅಂತ ಹೇಳ್ತಾರೆ. ನೀವು ಫಸ್ಟು ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಖಂಡಿತವಾಗಿಯೂ ನೀವು ಹೊಲಿಬೋದು ಫ್ರೆಂಡ್ಸ್. ಎಲ್ಲರಿಂದ ಆಗುತ್ತೆ ಅನ್ನೋ ಬೇಕಾದ್ರೆ ನಿಮ್ಮಿಂದ ಯಾಕಾಗೋದಿಲ್ಲ, ಖಂಡಿತ ಸಕ್ಸಸ್ ಕಾಣ್ತೀರಾ ಫ್ರೆಂಡ್ಸ್. ಫಸ್ಟು ನೀವು ಸ್ಟಾರ್ಟಿಂಗಲ್ಲಿ ಏನು ಈಗ ನೀವು ಒಂದು ಬ್ಲೌಸ್ ಹೊಲ್ಕೊಡ್ತೀರ ಅಂದರೆ ಅದನ್ನು ತಗೊಂಡೋಗಿ ಬರ್ತಾರಲ್ಲ ಕಸ್ಟಮರ್ಸು, ಅವ್ರ ಹತ್ರ ನಿಮ್ಮ ಎದುರುಗಡೆನೇ ವೇರ್
ಯಾವ್ದಾದ್ರು ಮಿಸ್ಟೇಕ್ ಇದ್ದರೆ ಸರಿ ಮಾಡಿಕೊಡ್ತೀನಿ.
ಸರಿ ಮಾಡಿಕೊಡ್ತೀನಿ ಅಂತ ಹೇಳಿ ಫ್ರೆಂಡ್ಸ್. ಮತ್ತು ಬೈ ಮಿಸ್ಟೇಕ್ ಲೂಸು ಟೈಟ್ ಇದ್ದರೆ ಅದನ್ನು ಸರಿ ಮಾಡಿಕೊಡಿ ಫ್ರೆಂಡ್ಸ್. ಆ ಬ್ಲೌಸಲ್ಲಿ ಅಂತ ಏನು ಲೂಸು ಟೈಟ್ ಬರುತ್ತೆ, ಅದು ಬಿಟ್ಟರೆ ಆರ್ಮೋಲ್ ರಿಂಕಲ್ಸ್, ಅದೆರಡು ಪ್ರಾಬ್ಲಮ್ ಅಷ್ಟೇ ಫ್ರೆಂಡ್ಸ್. ನೀವು ಸ್ಟಿಚಿಂಗ್ ಮಾಡ್ತಾ ಮಾಡ್ತಾ ಏನಕ್ಕೆ ರಿಂಕಲ್ಸ್ ಬರುತ್ತೆ ಅಥವಾ ಬ್ಲೌಸ್ ಲೂಸ್ ಬಂದರೆ, ಕೆಲವೊಬ್ಬರು ಸ್ವಲ್ಪ ಲೂಸ್ ಇರುತ್ತೆ, ಅದಕ್ಕೆ ಅಯ್ಯೋ ಬ್ಲೌಸಸ್ ಚೆನ್ನಾಗಿ ಹೊಲ್ದಿಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕೆಲ್ಲ ನೀವು ಮೂಡ್ ಆಫ್ ಆಗಿ ಕೂತ್ಕೊಂಡ್ರೆ ಯಾವುದು ನಿಮ್ಮಿಂದ ಸ್ಟಿಚಿಂಗ್ ಮಾಡೋಕ್ಕೂ ಆಗೋಲ್ಲ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಆದ್ದರಿಂದ ನೀವು ಆದಷ್ಟು ನೀವು ನಿಮ್ಮ ಮನೆಯಲ್ಲೇ ವೇರ್ ಮಾಡಿ ನೋಡಿ ಅಂತ ಹೇಳಿ, ಸ್ವಲ್ಪ ಲೂಸ್ ಇದ್ದರೆ ಸ್ಟಿಚ್ ಮಾಡಿಕೊಡಿ ಫ್ರೆಂಡ್ಸ್. ಮತ್ತು ಬೇರೆ ಯಾವುದೇ ಪ್ರಾಬ್ಲಮ್ ಇದ್ದರೂ ನಾನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿ ಫ್ರೆಂಡ್ಸ್. ಮತ್ತು ಕಸ್ಟಮರ್ ಹತ್ರ ನೀಟಾಗಿ ಮಾತಾಡೋದನ್ನು ಕಲ್ತ್ಕೊಳ್ಳಿ. ಸಾರಿ, ನೀಟಾಗಿ ಅಂದರೆ ನಾನು ಕೆಲವೊಬ್ಬರು ತುಂಬ ಕೆಲವೊಂದು ಕಸ್ಟಮರ್ಸ್ ಬಂದು ತುಂಬ ರೂಡಾಗಿ ಮಾತಾಡ್ತಾರೆ, ಸ್ವಲ್ಪ ಬ್ಲೌಸ್ ಮಿಸ್ಟೇಕ್ ಆದರೂ ಅಂಥ ಕಸ್ಟಮರ್ಸನ್ನು ಮಾತ್ರ ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಮತ್ತು ಸ್ವಲ್ಪ ಏನೋ ಮಿಸ್ಟೇಕ್ ಇದೆ ಅಂತ ಅಕಸ್ಮಾತ್ ನಿಮ್ಮದು ಬ್ಲೌಸಲ್ಲಿ ಏನೋ ಮಿಸ್ಟೇಕ್ ಆದರೂ ಕೂಡ ನಾನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ಖಂಡಿತ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ಖಂಡಿತ ಒಂದು ಬ್ಲೌಸ್ ನಾವು ಅದನ್ನು ಸರಿ ಮಾಡಿಕೊಟ್ರೆ ಮತ್ತೆ ಅವರು ಕೂಡ ಬ್ಲೌಸ್ ಕೊಡ್ತಾರೆ. ನೀವು ಕೂಡ ಬಿಗಿನರ್ ಸ್ಟಾರ್ಟಿಂಗ್ ಟೈಮಲ್ಲಿ ಒಂದೆರಡು ತಪ್ಪಾಗುತ್ತೆ ಫ್ರೆಂಡ್ಸ್, ಆಮೇಲೆ ನೀವು ಖಂಡಿತ ಪರ್ಫೆಕ್ಟಾಗಿ ಹೊಲಿತೀರ. ಮತ್ತು ಜಾಸ್ತಿ ಜನ ಹೇಳೋದೇನೆಂದರೆ, ನನ್ನಿಂದ ಒಂದು ದಿನಕ್ಕೆ ಒಂದು ಬ್ಲೌಸು ಕೂಡ ಹೊಲಿಯೋಕ್ಕಾಗ್ತಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೀವೇ ಕಾರಣ ಫ್ರೆಂಡ್ಸ್. ನೀವು ಮನಸ್ಸಿಟ್ಟು ಒಂದು ಬ್ಲೌಸನ್ನು ನಾನು ಇವತ್ತು ಹೊಲಿದು ಮುಗಿಸ್ತೀನಿ ಅಂತ ಕೂತ್ಕೊಳ್ಳಿ ಫ್ರೆಂಡ್ಸ್. ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕಾದ್ರೆ ಮತ್ತೆ ಪದೇ ಪದೇ ಎದ್ದೇಳೋದು ಅಥವಾ ಇನ್ನೊಂದು ಕೆಲಸ ಮಾಡೋದು ಅದನ್ನೆಲ್ಲ ಇಟ್ಕೋಬೇಡಿ ಫ್ರೆಂಡ್ಸ್. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಬ್ಲೌಸನ್ನು ನಾನು 1 ಅವರ್ 2 ಅವರ್ ನಿಮ್ಮಿಂದ ನೀವು ಒಂದು ದಿನಕ್ಕೆ ಒಂದು ಬ್ಲೌಸ್ ಒಂದಿನ ಫುಲ್ಲು ಮಾಡ್ತೀನಿ ಅಂದರೆ ಇವತ್ತು 1 ಅವರಿಗೆ ನಾನು ಮುಗಿಸ್ತೀನಿ ಅಂತ ಒಂದು ಚಾಲೆಂಜ್ ಮಾಡಿ ಫ್ರೆಂಡ್ಸ್. ಚಾಲೆಂಜು ಬೇಡ, ನೀವು ಒಂದು ಟೈಮರ್ ಇಟ್ಕೊಳ್ಳಿ. 1 ಅವರಿಗೆ, 1 ಅವರ್ ಅದು ಆಗಲಿಲ್ಲ ಅಂದರೂ 1.5 ಅವರಿಗೆ ನಾನು ಈ ಬ್ಲೌಸನ್ನು ಮುಗಿಸ್ತೀನಿ ಅಂತ ಟೈಮರ್ ಇಟ್ಕೊಳ್ಳಿ ಫ್ರೆಂಡ್ಸ್. ನಾನೆಲ್ಲೋ ಎದ್ದೋಗ್ಬಾರ್ದು ಅಂತ ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಟೈಮರ್ ಇಟ್ಕೊಂಡು ಸೆಟ್ ಮಾಡ್ಕೊಂಡು ಹೊಲ್ದು ನೋಡಿ ಫ್ರೆಂಡ್ಸ್. ನೀವು ಯಾರು ಒಂದು ದಿನಕ್ಕೆ ಒಂದು ಬ್ಲೌಸ್ ಕೂಡ ಹೊಲಿಯೋಕ್ಕಾಗ್ತಿಲ್ಲ ಅಂತೀರೋ ಇದನ್ನು ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಒಂದು 4 ದಿನ ಇದನ್ನು ಫಾಲೋ ಮಾಡಿ ನೋಡಿ, ಖಂಡಿತವಾಗಿ ನೀವು ಕೂಡ ಒಂದು ದಿನಕ್ಕೆ 4-5 ಬ್ಲೌಸನ್ನು ಸ್ಟಿಚ್ ಮಾಡ್ತೀರಾ ಇಲ್ವೋ ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರ.
ಎಷ್ಟೋ ಜನ ಟೈಲರಿಂಗಿಂದನೇ ಮುಂದುವರೆದಿದ್ದಾರೆ ಫ್ರೆಂಡ್ಸ್. ನೀವು ಕೂಡ ಅದೇ ರೀತಿ ಸಕ್ಸಸ್ ಕಾಣಬೇಕಂದ್ರೆ ಖಂಡಿತವಾಗ್ಲೂ ಏನಿಲ್ಲ ಅಂದರೂ ನಾವು ಟೈಲರಿಂಗ್ ಬಿಸ್ನೆಸ್ ಮಾಡಿ ಟೈಲರಿಂಗಲ್ಲೇ ಒಂದು 500ರಿಂದ 1000ದವರೆಗೂ ದುಡಿಬೋದು ಫ್ರೆಂಡ್ಸ್. ಇನ್ನು ಎಷ್ಟೋ ಜನ ಇನ್ನು ಆರಿ ವರ್ಕು, ಎಂಬ್ರಾಯ್ಡ್ರಿ ವರ್ಕೆಲ್ಲ ಮಾಡೋರು ಒಂದು ದಿನಕ್ಕೆ 3000 4000ವರೆಗೂ ದುಡಿತಿದ್ದಾರೆ ಟೈಲರಿಂಗಿಂದ. ಖಂಡಿತವಾಗ್ಲೂ ನಾವು ಬೇರೆ ಯಾವ ಕೆಲಸಕ್ಕೆ ಹೋಗಿಲ್ಲ ಅಂದರೂ ಪರವಾಗಿಲ್ಲ ಫ್ರೆಂಡ್ಸ್, ಇದರಿಂದ ಖಂಡಿತವಾಗಿಯೂ ಅರ್ನಿಂಗ್ಸ್ ಮಾಡ್ಬೋದು. ನಮಗೂ ಕೂಡ ಹೆಣ್ಮಕ್ಳಾಗಿರೋದು ಎಲ್ಲರಿಗೂ ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್ ಖರ್ಚು. ಮತ್ತು ಮಕ್ಕಳಿಗೆ ಏನೋ ಒಂದು ಕೊಡಿಸ್ಬೇಕು ಅಂದಾಗ ಪದೇ ಪದೇ ಹೋಗಿ ಮನೆಯಲ್ಲಿ ಕೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್. ನಮ್ಮ ಹತ್ರನೂ ಇದ್ದರೆ ನಾವು ಕೊಡಿಸ್ಬೋದು, ಮತ್ತು ನಮ್ಮ ಖರ್ಚಿಗೂ ಕೂಡ ನಾವೇ ನೋಡ್ಕೋಬೋದು ಫ್ರೆಂಡ್ಸ್. ಮತ್ತು ಮನೆಯಲ್ಲಿ ಕೇಳೋ ಅವಶ್ಯಕತೆ ಇರೋದಿಲ್ಲ. ಆದ್ದರಿಂದ ಎಲ್ಲ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದು ನನ್ನ ಒಪಿನಿಯನ್ನು. ನಿಮಗೂ ಇದೇ ರೀತಿ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋ ನೋಡಿದ್ರು ಇಷ್ಟೊತ್ತವರೆಗೂ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮತ್ತು ಲೈಕ್ ಮಾಡಿ ಫ್ರೆಂಡ್ಸ್. Okay friends, bye.